ಮತ್ತು ನಮ್ಮ ಪಾವೂರು ಗ್ರಾಮದ ಪೋಡಾರ್ ಸೈಟ್ ಈ ಒಂದು ರಸ್ತೆಯನ್ನು ಈ ಮೊದಲಿಗೆ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ ಮಂಜೂರುಗೊಳಿಸಿ ಮುಕ್ಕಾಲಂಶ ರಸ್ತೆ ಮುಗ್ದಿದೆ.
ಇಲ್ಲಿ ತಸನ್ ಪ್ಯಾಕೆಟ್.
ಆದರೆ ಕಾ ಸ್ವಲ್ಪ ರಸ್ತೆ ಬಾಕಿತ್ತು. ಅದನ್ನು ಈ ಸಲ ನಮ್ಮ ಶಾಸಕರು, ಸ್ಪೀಕರ್ ಅವರು ಈ ಪ್ರದೇಶಕ್ಕೆ ಭೇಟಿ ಕೊಟ್ಟು ಒಂದು ವರ್ಷದ ಮುಂಚೆ ಇದನ್ನು ಸಂಪೂರ್ಣ ಮಾಡಿಸಿ ಅನುದಾನ ಕೊಟ್ಟಿದ್ದಾರೆ. ಖಂಡಿತವಾಗಿ ಪೋಡಾರ್ ಸೈಟಿಗೆ ಈ ಒಂದು ಅರ್ಧ ರಸ್ತೆಯ ಪೂರ್ತಿಗೊಳಿಸಲಿಕ್ಕೆ ಅವರಿಗೆ ನಾನು ಈ ಒಂದು ಒಂದನೇ ವಾರ್ಡಿನ ಎಲ್ಲ ಹಿರಿಯರು, ಯುವಕರು, ಮಹಿಳೆಯರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಖಂಡಿತವಾಗಿ ಪೋಡಾರ್ ಸೈಟ್ ಹತ್ತು ಗಂಟೆ ರಾತ್ರಿಗೆ ಬಂದು ಕೆಳಗೆ ಒಂದು ಮೆಟ್ಟಲಿದೆ, ಅದು ನೀವು ಯಾರು ನೋಡಲಿಕ್ಕಿಲ್ಲ. ಆ ಒಂದು ಮೆಟ್ಟಲಿಗೆ ಸುಮಾರು ಆರು ಲಕ್ಷ ನಮ್ಮ ಅನಿಲ್ನ ತಂದೆ ಹಠ ಹಿಡಿದು ಆ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ರು ರಾತ್ರಿ ಹತ್ತು ಗಂಟೆಗೆ. ಆದರೆ ಆ ಜಾಗಕ್ಕೆ ಹೋಗಿ ಸಹ ಆ ಮೆಟ್ಟಲನ್ನು ಸುಮಾರು ಆರು ಲಕ್ಷ ಹಿರಿಯರು ಹೋಗುವಾಗ ಏನು ತೊಂದರೆ ಆಗಬೇಕಂತ ಹೇಳಿ ಅದಕ್ಕೆ ರೀಡಿಂಗ್ ಸಹ ಮಾಡಿಸಿ ಒಂದು ವರ್ಷ ಆಯಿತು ಅದನ್ನು ಮಾಡಿ. ನಾವು ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ಗೊತ್ತಿಲ್ಲ, ಆ ಒಂದು ಮೆಟ್ಟಲು ಸಹ ಈ ಪ್ರದೇಶಕ್ಕೆ ಮಾಡಿಕೊಟ್ಟಿದ್ದಾರೆ. ಹಲವಾರು ಯೋಜನೆಗಳು ಈ ಪ್ರದೇಶಕ್ಕೆ ಆಗಿದೆ. ಖಂಡಿತವಾಗಿ ಅವರಿಗೆ ನಾನು ಈ ಒಂದು ವಾರ್ಡಿನ ಎಲ್ಲರ ಪರವಾಗಿ ನಮ್ಮ ಪಾವೂರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಅಬ್ದುಲ್ ಮಜೀದ್ರವರು, ನಮ್ಮ ಸದಸ್ಯರಾದ ರಿಯಾಜ್ರವರು, ರವಿಕಲರವರು, ಚೆನ್ನಮ್ಮಕ್ಕನವರು, ಪುಷ್ಪ ಭಂಡಾರಿಯವರು, ಅದೇ ರೀತಿ ನಮ್ಮ ಗ್ರಾಮ ಸಮಿತಿಯ ಕಾಂಗ್ರೆಸ್ ವಲಯ ಅಧ್ಯಕ್ಷರಾದ ಪ್ರಭಾಕರ್ ಶೆಟ್ಟಿಯವರು, ಅದೇ ರೀತಿ ನಮ್ಮ ಎಲ್ಲ ಹಿರಿಯರು, ನಮ್ಮ ಅನಿಲು ಅವರ ತಂದೆ ಈ ಒಂದು ರಸ್ತೆಗೆ ಭಾಳಷ್ಟು ಹೋರಾಟ ಮಾಡಿದವರು. ಖಂಡಿತವಾಗಿ ಅವರ ಹೋರಾಟ ಇವತ್ತು ಫಲ ಸಿಕ್ಕಿದೆ, ಶಾಸಕರ ಜೊತೆಯಲ್ಲಿ, ನಮ್ಮ ಜೊತೆಯಲ್ಲಿ ಸತತವಾಗಿ. ಆದರೆ ಈ ಸಲ ನಮಗೆ ಒಳ್ಳೆಯ ಒಂದು ಗುತ್ತಿಗೆದಾರರು ಸಿಕ್ಕಿದ್ದಾರೆ, ನಮ್ಮ ಜಲೀಲ್ರವರು. ನಾವು ಅವರಿಗೆ ಎದುರಿಗೆ ಹೇಳ್ಬಾರ್ದು, ಆದರೆ ಒಳ್ಳೆಯ ರೀತಿಯಲ್ಲಿ ಇಂಥ ಒಂದು ರಸ್ತೆ ನಮ್ಮ ಊರಲ್ಲಿ ಆಗಲಿಲ್ಲ, ಭಾಳ ಅಚ್ಚುಕಟ್ಟಾಗಿ ಈ ಒಂದು ರಸ್ತೆಯನ್ನು ನಮಗೆ ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ನಮ್ಮ ಸಚಿವರು, ಶಾಸಕರು ಖಂಡಿತವಾಗಿ ಪಾವೂರು ಗ್ರಾಮದಲ್ಲಿ ಸುಮಾರು ತಂದೆ ನಾಲ್ಕು ಸಲ ಶಾಸಕರಾಗಿ ಈ ಒಂದು ಪ್ರದೇಶಕ್ಕೆ ಪ್ರಕಾಶ್ ಬೀಡಿಯವರ ಮಾಲಕರನ್ನು ಖುದ್ದು ಕರ್ಕೊಂಡು ಬಂದು, ಹಿರಿಯರಿಗೆ ಗೊತ್ತಿರ್ಬೋದು ಪ್ರಕಾಶ್ ಬೀಡಿಯ ಮಾಲಕರು ಯಾರಂತ ನಿಮ್ಮ ಹಿರಿಯರಿಗೆ ಗೊತ್ತಿದೆ, ಅವರನ್ನು ನಡ್ಕೊಂಡು ಬಂದು ಈ ಪ್ರದೇಶಕ್ಕೆ ಬೋರ್ವೆಲ್ ಮಾಡಿಕೊಟ್ಟದ್ದು ಇತಿಹಾಸ ಇದೆ ಪೋಡಾರ್ ಸೈಟಿಗೆ. ಅವರ ತಂದೆಯವರು ಆವತ್ತಿನ ಕಾಲ ಸುಮಾರು ಇಪ್ಪತ್ತೈದು ವರ್ಷಗಳ ಮುಂಚೆ ಸ್ವಂತ ಅವರ ಕೈಯಿಂದ ಇದೊಂದು ಬೋರ್ವೆಲ್ ನೀವು ಮಾಡಿಸಲೇಬೇಕಂತ ಡೊನೇಟ್ ಆಗಿ ಮಾಡಿಕೊಟ್ಟಂಥ ಪ್ರಕಾಶ್ ಬೀಡಿಯವರ ಮಾಲಕರು ನಮ್ಮ ಪೈಯವರು. ಅದು ಸಹ ಯು ಟಿ ಫರೀದ್ರವರು ಕೊಟ್ಟಂಥ ಕೊಡುಗೆ.
ಈ ಪ್ರದೇಶಕ್ಕೆ ರಸ್ತೆನೇ ಇರಲಿಲ್ಲ, ಬಲೆ ಕಾಲು ದಾರಿತ್ತು. ಅದನ್ನು ಹಂತ ಹಂತವಾಗಿ ನಾವು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಈಗ ಶಾಸಕರ ನಿಧಿಯಿಂದ ಸುಮಾರು ಮೂವತ್ತ ಏಳು ಲಕ್ಷವರೆಗೆ ಆಯಿತು ಈ ರಸ್ತೆಗೆ. ಇದಕ್ಕೆಲ್ಲ ಇನ್ನು ಮೂವತ್ತು ಲಕ್ಷ ಮುಂಚೆ ಆಗಿದೆ. ನಮ್ಮ ಕಿರಣ್ರವರು ಬ್ಯಾಂಗ್ಳೂರಿಗೆ ನನ್ನ ಜೊತೆಯಲ್ಲಿ ಬಂದು ಅವರ ಗಮನ ಸೆಳೆದು ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ. ಅವರಿಗೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ ಈ ಊರವರ ಪರವಾಗಿ ಅವರದೊಂದು ಸಣ್ಣದಾದ ಒಂದು ಅವರೊಂದು ಕಾ ನಿಮಗೆ ಒಂದು ಸಣ್ಣ ಸಾಲ ಹಾಕುವಂಥ ಕಾರ್ಯಕ್ರಮ ಇದೆ. ಅದನ್ನು ನಮ್ಮ ಹಿರಿಯರಾದ ಅನಿಲ್ನ ತಂದೆ ಅವರ ಅವರಿಗೆ ಆ ಸಾಲನ್ನು ಹಾಕಬೇಕಂತ ತಮ್ಮಲ್ಲಿ ವಿನಯಪೂರ್ವವಾಗಿ ವಿನಂತಿಸುತ್ತಾ ಪಾವೂರು ಗ್ರಾಮದ ಎಲ್ಲ ನಮ್ಮ ಮತದಾರರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ.
ಗ್ರಾಮದ ಪೋಡಾರ್ ಸೈಟ್ ಇದು ಪಾವೂರು ಮತ್ತು ಹರೇಕಲದ ಗ್ರಾಮದ ಸಂಪರ್ಕಿಸುವಂಥ ಒಂದು ಕೇಂದ್ರ ಭಾಗವಾಗಿದೆ. ಇದು ಬಹುಶಃ ಈ ಹಿಂದೆ ಅತ್ಯಂತ ಒಂದು ಕುಗ್ರಾಮವಾಗಿದ್ದುಕೊಂಡು ಜನಸಾಮಾನ್ಯರಲ್ಲಿ ಓಡಾಡಲಿಕ್ಕೆ ಬಹಳ ಕಷ್ಟಪಡುವಂಥ ಪರಿಸ್ಥಿತಿ ಇತ್ತು. ಬಹುಶಃ ನಮ್ಮ ಸಾಮಾಜಿಕ ಸಾಮಾಜಿಕವಾದ ಕೆಲಸದಲ್ಲಿ ನಿರತರಾಗಿದ್ದ ನಮ್ಮ ಹುಸೇನ್ ಅಕ್ಕನವರು ಅಲ್ಲೇ ಹುಸೇನ್ ಪಾವೂರ್ ಬಹುಶಃ ಇದೇ ಪ್ರದೇಶದವರು ಕೂಡ ಆಗಿದ್ದರು.
ಹುಸೇನ್ ಪಾವೂರ,
ಅವರು ಸಾಮಾಜಿಕ ಬಹಳ ಬಹಳಷ್ಟು ಜನರಿಗೆ ಕೂಡ ಅವರ ಅವರ ಕಾಲದಲ್ಲಿ ಅವರದ ರೀತಿಯ ಒಂದು ಸಹಕಾರ ಕೊಟ್ಟಿರ್ತಾರೆ. ಆದರೂ ಕೂಡ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಅತ್ಯಂತ ಒಂದು ಹಿಂದುಳಿದ ಪ್ರದೇಶ ಇದು ಆಗಿತ್ತು. ಇದನ್ನು ಬಹುಶಃ ನಮ್ಮ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಪಾವೂರ್ ಮೋನಾಕನವರು, ತದನಂತರ ಈ ಪ್ರದೇಶದ ಗ್ರಾಮ ಪಂಚಾಯತ್ನ ಗ್ರಾಮ ಪಂಚಾಯತ್ನ ಅವತ್ತಿನ ಸದಸ್ಯ ರಿಯಾಜ್ ಇರಲಿ, ರವಿಕಲ್ ಇರಲಿ, ನಮ್ಮ ಮಾಜಿ ಅಧ್ಯಕ್ಷ ಫಿರೋಜ್ ಇರಲಿ, ಈಗಿನ ನಮ್ಮ ಅಧ್ಯಕ್ಷರಾಗಿರುವಂತಹ ಬಹುಶಃ ಬಶೀ ಮಜೀದ್ ಮಜೀದ್ ಮತ್ತು ನಮ್ಮ ಉಪಾಧ್ಯಕ್ಷರು ಇದರ ಬಗ್ಗೆ ವಿಶೇಷವಾದ ಕಮರುನ್ನಿಸ ವಿಶೇಷವಾದ ಮೇರುನ್ನಿಸ ಬೇಡಿಕೆ ಮತ್ತು ನಮ್ಮ ಸ್ಥಳೀಯ ಮುಖಂಡರಾಗಿರುವಂತಹ ಜಗದೀಶ್ ಪ್ರಭಾಕರ್ ಶೆಟ್ಟರು ಮತ್ತು ವಿವೇಕ್ ಶೆಟ್ಟರು, ಅದೇ ರೀತಿ ನಮ್ಮ ಕಿರಣ್ ಮತ್ತು ನಮ್ಮ ಹುಸೇನ್ ಅವರ ಮಗ ಇಲಿಯಾಸ್, ಬಹುಶಃ ಮೊಮ್ಮಗ, ಬಹುಶಃ ಬಹಳ ಆಸಕ್ತಿಯಿಂದ ಯುವಕರು ಒಂದಾಗಿದ್ದುಕೊಂಡು ನಮ್ಗೆ ಈ ರೀತಿಯ ಒಂದು ಅಭಿವೃದ್ಧಿ ಆಗಬೇಕೆಂದು ಬಹಳ ಸಮಯದಿಂದ ಬೇಡಿಕೆ ಇಟ್ಟಿದ್ದರು.
ಮಜೀದ್ ಅಬ್ದುಲ್ ಕಿರಣ್ ಇಲಿಯಾಸ್.
ನಾನು ಕೂಡ ಅವತ್ತು ಒಂದು ವರ್ಷ ಹಿಂದೆ ಅನುದಾನ ಬಿಡುಗಡೆ ಮಾಡಿದ್ದೆ. ಚುನಾವಣೆ ಬಂತು, ಬಹುಶಃ ಈ ಒಂದು ಸಂದರ್ಭದಲ್ಲಿ ಬಹುಶಃ ನೀತಿ ಸಮಿತಿ ಇಂಥ ಕಾರಣ ಮಾಡಲಿಕ್ಕೆ ಆಗಿರಲಿಲ್ಲ. ಇದೀಗ ನಮ್ಮ ಅತ್ಯುತ್ತಮವಾದ ಗುತ್ತಿಗೆ ಜಲೀಲ್ ಅವರು ಉತ್ತಮವಾದ ಕ್ವಾಲಿಟಿ ಮುಖಾಂತರ ಈ ಕೆಲಸವನ್ನು ಇವತ್ತು ನಿರ್ಮಾಣ ಆಗಿ ಒಂದು ಹಂತಕ್ಕೆ ಇವತ್ತು ಎಲ್ಲ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಭವಿಷ್ಯದ ದಿನಗಳಲ್ಲಿ ಈ ಪ್ರದೇಶ ಅತ್ಯಂತ ಅಭಿವೃದ್ಧಿಯ ಪ್ರದೇಶಕ್ಕೆ ಪರಿವರ್ತನೆ ಆಗ್ತದೆ. ಮುಂದಿನ ಐದು ಹತ್ತು ವರ್ಷಗಳಲ್ಲಿ ಇಲ್ಲಿಯ ಚಿತ್ರಣ ಬದಲಾಗುವಂಥ ಲಕ್ಷಣ ನಮಗೆಲ್ಲ ಕೂಡ ಇವತ್ತು ಕಾಣ್ತದೆ. ಬೇಕಾಗುವಂಥ ರಸ್ತೆ, ನೀರಿನ ವ್ಯವಸ್ಥೆ, ಇನ್ನಿತರ ಎಲ್ಲ ವ್ಯವಸ್ಥೆ ಕೂಡ ಮೂಲಭೂತ ಸೌಕರ್ಯ ಇದೆ. ನಾವು ಬಹುಶಃ ನಮ್ಮ ಕ್ಷೇತ್ರದ ಅತ್ಯಂತ ಕುಗ್ರಾಮಕ್ಕೆ ಕೂಡ ಕೊಡುವುದು ನನ್ನ ಜವಾಬ್ದಾರಿ. ಮಂಗಳೂರು ನಗರದಲ್ಲಿ ಇರುವಂಥ ಸವಲತ್ತನ್ನು ನನ್ನ ಕ್ಷೇತ್ರದ ಅತ್ಯಂತ ಹಿಂದುಳಿದ ಪ್ರದೇಶಕ್ಕೆ ಮುಟ್ಟಿಸುವಂಥ ಪ್ರಾಮಾಣಿಕವಾದ ಪ್ರಯತ್ನ ಖಂಡಿತವಾಗಿ ಮಾಡ್ತೇನೆ ಅಂತ ಹೇಳಿಕೊಂಡು ಎಲ್ಲರ ಹಿರಿಯರ ಆಶೀರ್ವಾದ ಸಹಕಾರ ನಾವಿವತ್ತು ಬೇಡಿಕೊಳ್ತೇನೆ. ನಮಸ್ಕಾರ.